ಬಿಗ್ ಬಾಸ್ ನೋಡ್ತಾರೆ ಸರ್. ನಾವು ಹಾವೇರಿಯವರು, ಉತ್ತರ ಕರ್ನಾಟಕ ಮಂದಿ. ಉತ್ತರ ಕರ್ನಾಟಕ ಅಂದರೆ TRP king. ಅದರಲ್ಲಿ ಬಿಗ್ ಬಾಸ್ನಲ್ಲಿ ಬೇಕಾಗಿದ್ದ TRP. ಅದರಲ್ಲಿ ನಂಬರ್ 1 ನಮ್ಮ ಹುಲಿ ಐತಿ. ಹನುಮಂತನ ಬಗ್ಗೆ ಪ್ರೌಡ್ ಇದೆ.
ಹೆಂಗ್ರಿ, ಚೆನ್ನಾಗ್ ಆಡ್ತಿದ್ದಾನ
ಮಸ್ತ್ ಆಡ್ತಾರೆ ಅವರು. ಅವ್ರ ಭಾಷೆ, ಅವರ ಒಂದು ಕದರ್, ಅವ್ರು ಕೊಡೋ ಟಾಂಗ್ಗಳು, TRP king ಇದ್ದಿದ್ದಕ್ಕೆ ರೀಸನ್ ಉತ್ತರ ಕರ್ನಾಟಕ ಹುಲಿ ಅಂತ ಹೇಳಕ್ಕೆ ಹೆಮ್ಮೆ ಇದೆ ನಮ್ಗೆ.
ಇಷ್ಟು ಸೀಸನ್ ಒಳಗನು ಬಂದ್ರೆ ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗಡೆ 2 ವಾರ ಅಥವಾ 3 ವಾರ ಜಾಸ್ತಿ ಇದ್ದಿದ್ದು. ಬಟ್ ಆದ್ರೆ ಹನುಮಂತ ಇಷ್ಟು ವಾರ ಅದಾನ ಅಂದ್ರೆ ಗ್ರೇಟ್ ರೀ. ಅದ್ರ ಬಗ್ಗೆ ನೀವೇನ್ ಹೇಳ್ತೀರಿ?
ಮೇಡಮ್, ಬಿಗ್ ಬಾಸ್ ಫೈನಲಲ್ಲಿ ಎಲ್ಲರೂ ಗೆದ್ದರನ್ನ ನೋಡಿ ಒಂದ್ಸರಿ. ಅಲ್ಲಿ ಬಿಗ್ ಬಾಸ್ ಅಂದರೆ ರಿಯಾಲಿಟಿ ಆಟ. ಇವರೆಲ್ಲ ಮೈಂಡ್ ಗೇಮ್ ಮಾಡ್ಕೊಂಡು ಮೈಂಡಲ್ಲಿ ಪ್ರಿಪೇರ್ ಆಗಿ ಬಂದಿರ್ತಾರೆ. ನಮ್ಮ ಉತ್ತರ ಕರ್ನಾಟಕದಲ್ಲಿ ಹಂಗಿಲ್ಲ. ಇಲ್ಲೇನು ಬರುತ್ತೋ ಇಲ್ಲಿ ಅದೇ ಬರುತ್ತೆ. ಅವ್ರ ಅನುಕೂಲ ಅನುಕೂಲ, ಬಿಡೋರು ಬಿಡಲಿ, ಅವನೇನು ಬರುತ್ತೆ ಅದನ್ನ ಹೇಳ್ತಾನೆ. ಮನುಷ್ಯ ರೈಲ್ ಒಳಗೆ ಅದಾನೆ, ಬಂದೇ ಬರ್ತಾನೆ. ಅವ್ನ ಸಾಂಗ್ಸ್ ಅಂದರೆ ನಮ್ಮ ಕಡೆ ಇಲ್ಲೇ ಮಸ್ತ್ ಅಂದರೆ ಮಸ್ತ್ ಇರುತ್ತೆ ಸಾಂಗ್ಸ್. ನಮ್ಮ ಬೆಂಗಳೂರು ಜನಕ್ಕೆ ಇಷ್ಟ ಆಗುತ್ತೆ. ನಾನು ಬೆಂಗಳೂರಲ್ಲಿ ಇರೋದು, ಸುಮಾರು ಜನ ಕೇಳಿದ್ದೇನೆ. TRP king, but final ಅಂತ ಇದ್ದೇ ಇರ್ತಾರೆ. ಗೆದ್ದು ಬರೋ ವಿಶೇಷ ಹನುಮಂತ ನಮ್ಮ ಉತ್ತರ ಕರ್ನಾಟಕಕ್ಕೆ ಒಂದು ಹೆಮ್ಮೆಪ್ಪ. ಗೆದ್ದು ಬಾ, ನಮ್ಮ ಬಂದರೆ ಒಳ್ಳೆಯಿಂದ ಉತ್ತರ ಕರ್ನಾಟಕದ ಗ್ರ್ಯಾಂಡಾಗಿ welcome ಮಾಡ್ತೀವಿ. ನಿಯತ್ತಿಗೆ ಹೆಸರು ನಿಜ ಆಗಿದ್ದರೆ ಫೈನಲಿ ಬಂದೇ ಬರ್ತೀರಿ ಸರ್. ಒಟ್ಟು ಎರಡು ಕೈಯಲ್ಲಿ ನಮ್ಮ ಕಿಚ್ಚ ಬಾಸ್ ಎರಡು ಕೈಯಲ್ಲಿ ಒಂದು ಕೈ ಇದ್ದೇ ಇರುತ್ತೆ, ಫೈನಲಿ ಬಂದೇ ಬರ್ತಾರೆ. All the best Hanumanthu.
ನಮ್ಮದು ಪ್ರಾಪರ್ ಹಾವೇರಿ ರೀ. ಹಾವೇರಿ ಅಂತಂದ್ರೆ ಇಲ್ಲೇ ಬಾಜು ಹಳ್ಳಿ ಗುತ್ಲ ಹತ್ರ ಕನ್ವಾಳ ಗ್ರಾಮದವ್ರು. ಈ ಬಿಗ್ ಬಾಸ್ ಒಳಗೆ ಹನುಮಂತ ಇರೋದು ನಮಗೆ ಒಂದು ಒಳ್ಳೆ ಖುಷಿ ವಿಚಾರ. ಯಾಕಂದ್ರೆ ಈ ಬಡ ಕುಟುಂಬದಿಂದ ಆತ ಸಣ್ಣ ವರ್ಗದಾಗ ಅದು ಕುರಿಕಾಯಿ ಅಂತ ಒಬ್ಬ ವ್ಯಕ್ತಿ ಮತ್ತು ಸಂಗೀತದ ಹಿನ್ನೆಲೆಯಿಂದ ಅವ್ರು ಹೋಗಿದ್ದಾರೆ. ನಾವು ಅವರು ಎಪಿಸೋಡನ್ನ ಎಲ್ಲ ಆಲ್ಮೋಸ್ಟ್ ನೋಡ್ತೀವಿ. ಈಗ ಆ್ಯಕ್ಚುಲಿ ಅವರು ಇರೋದ್ರಿಂದ ಬಿಗ್ ಬಾಸ್ ಒಂಥರ ಒಂದು ಲೆವೆಲ್ ಇದೆ. ಅಂದರೆ ಎಲ್ಲರೂ ಕಾಂಪಿಟೇಟರ್ ಅದಾರ, ಬಟ್ ಇರೋದ್ರೊಳಗೆ ಅವರು ಹೆಚ್ಚಿನ ಒಂದು ನಮ್ಮಲ್ಲಿ ಲೋಕಲ್ನರ ಆಗಿಬಿಟ್ಟು ಕಾಂಪಿಟೇಟ್ ಕೊಟ್ರೆ, ಬಟ್ ಅವರು ಆಲ್ the best ಆಗಿ ಬಂದ್ರೆ ನಮಗೂ ಚಲೋ, ನಮ್ಮ ಭಾಗದವ್ರಿಗೆ ಒಂದು ಒಳ್ಳೆಯ ಹೆಸರು ಇರುತ್ತೆ ಅಂತಂದು ನಮ್ಮ ಅಭಿಪ್ರಾಯನ ತಿಳ್ಸೋಕೆ ಇಷ್ಟಪಡ್ತೇವೆ. ಹಳ್ಳಿಕಾರ ನೆಕ್ಸ್ಟ್ ಹೋದ ಜೀವನದೊಳಗೆ ಅವರು ಇವರು ಅಂತ ಬಂದರು. ಬಟ್ ಈ ಸರಿ ನಮ್ಮ ಉತ್ತರ ಕನ್ನಡದಿಂದ ಸವಣೂರು ಇಲ್ಲೇ ಬಾಜು ಹಳ್ಳಿಯರು, ಅವರೊಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಬಂದ್ರೆ ಮತ್ತು ಯಾರಿಗಾರ ಸಾರ್ವಜನಿಕವಾಗಿ ಅವ್ರು ಹೆಲ್ಪ್ ಮಾಡ್ತಾನೆ ಅಂತಂದು ಹೇಳಿದಾರೆ. ಅದಾದ್ರೆ ನಮಗೊಂದು ಖುಷಿ ವಿಚಾರ ಅಂತ ನಮ್ಮ ಅಭಿಪ್ರಾಯ ಹೇಳ್ತೇವೆ ನಾವು.
ಹೆಂಗ್ರಿ ಈಗ ಹನುಮಂತ ಸೆಕೆಂಡ್ ವಾರ, ಎರಡನೇ ಮೂರನೇ ವಾರಕ್ಕೆ ಹೋಗಿದಾನ್ರಿ, ವೈಲ್ಡ್ ಕಾರ್ಡ್ ಎಂಟ್ರಿ ಒಳಗಡೆ ಹೋಗಿದಾನ, ಗೆಲ್ತಾನ ಅಂತ ಭರವಸೆ ಇದಾನ?
ಭರವಸೆ ನಮಗಂತ್ರ ಈಗ ಆ್ಯಕ್ಚುಲಿ ಈಗ ಅವ್ರು ಗೆಲ್ತಾರೋ ಸೆಕೆಂಡ್ರಿ ಬಿಡ್ತಾರೋ ಗೊತ್ತ, ಬಟ್ ಪ್ರಾಕ್ಟೀಸ್ ಅಂತ ಅವ್ರು ಕೊಟ್ಟಿರ್ತಾರೆ, ಗೆದ್ರು ಖುಷಿ ವಿಚಾರ. ಮತ್ತು ಅವ್ರು ಗೆಲ್ಲ ಅಂತಲೇ ನಾವು ಇಷ್ಟಪಡ್ತೇವೆ. ಅವ್ರು ಗೆಲ್ತಾರ ಅನ್ನೋ ವಿಚಾರವಾಗಿ ನಾವು ನೋಡ್ತಿರ್ತೇವೆ. ಮತ್ತು ಅಲ್ಲಿ ಆಟಗಳು ಈಗ ಒಬ್ಬ ವ್ಯಕ್ತಿಗೆ ಹೆಂಗೆ ಈಗ ಎಲ್ಲರೂ ಒಂದೇ ಥರ ಆಟ ಆಡೋಕೆ ಬರಂಗಿಲ್ಲ. ಅಲ್ಲಿ ಕೆಲವೊಬ್ರು ಮೈಂಡ್ ಗ್ಲೋಯಿಂದ ಆಡ್ತಿರ್ತಾರೆ, ಒಬ್ಬರು ತಾವು ಸರ್ವೇ ಸಾಮಾನ್ಯವಾಗಿ ಆ ಜಗದ ಮೂಮೆಂಟ್ ಹೆಂಗಿರುತ್ತೋ ಆ ಮೂಮೆಂಟ್ ಒಳಗೆ ಆಡ್ತಿರ್ತಾರೆ. ಬಟ್ ಅವ್ರಿಗೆ ಆ ಇದು ಐತಿಲ್ಲ ಗೊತ್ತಿಲ್ಲ, ಬಂದ್ರೆ ಗೆದ್ರೆ ಗೆಲ್ಬೋದು ಅಂತ ವಿಚಾರ.
ಈಗ ಬಿಗ್ ಬಾಸ್ ಮನೆಯೊಳಗೆ ಪ್ರಾಮಾಣಿಕವಾಗಿ ಯಾರಿದ್ದಾರ ಅಂತ ಅನಿಸ್ತದ ನಿಮಗೆ?
ಅವ್ರ ಜೊತೆಗೆ ಧನರಾಜ್ ಆಚಾರ್ಯ ಅವರು ಇದ್ದಾರಲ್ಲ, ಅವರು ಒಳ್ಳೆಯವರು. ಅವ್ರ ಜೊತೆಗೆ ಸಹಕರಿಸ್ಕೊಂಡು, ಯಾಕಂದ್ರೆ ಆ ಕಡೆಗೆ ಒಂದು ಮಾತು ಈ ಕಡೆ ಒಂದು ಮಾತಿಲ್ಲ, ಅವ್ರ ಜೊತೆ ಚೆನ್ನಾಗದಾರ. ಬಟ್ ಆ ಥರ ಸಪೋರ್ಟಿವ್ ಆಗಿದ್ದರೆ ಯಾರಾದರೂ ಗೆಲ್ಬೋದು ಅಂತ ನಾನು ಅನ್ಕೊಂಡು. ಹನುಮಂತ ಅವರೇ, ನಾವು ಉತ್ತರ ಕರ್ನಾಟಕದಿಂದ ನಿಮ್ಮ ಬಾಜು ಹಳ್ಳಿಯರ ಸವಣೂರು ತಾಲೂಕಿನಿಂದ ಅಂದ್ರೆ ಹಾವೇರಿಯವರು, ನೀವು ಚೆನ್ನಾಗಿ ಆಡಿಬಿಟ್ಟು ಗೆದ್ದು ಬರ್ರಿ. ಬೆಸ್ಟ್ ಆಫ್ ಲಕ್ ನಮ್ಮ ಕಡೆಯಿಂದ.